ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ನಾನಿವತ್ತು ಅವರೆಕಾಳು ಉಪ್ಪಿಟ್ಟು, ಈಗ ಅವರೆಕಾಳು ಸೀಸನ್ ಅಲ್ವಾ, ಅವರೆಕಾಳು ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ನೋಡಿರಿ, ಒಂದು ನಾನು ಕುಕ್ಕರಲ್ಲಿ ರವೆ ಹುರ್ಕೊಂಡೆ, ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ಅಂದರೆ ಕುಕ್ಕರಿಂದು ಮುಚ್ಚಳ ಹಾಕಲ್ಲ, ಬರೀ ಪ್ಲೇಟ್ ಮುಚ್ಚಿಬಿಟ್ಟು ಹಂಗೆ ಮಾಡೋದು. ಕುಕ್ಕರ್ ದಪ್ಪ ಇರುತ್ತಲ್ವ, ಬಿಸಿ ಇರುತ್ತೆ, ಜಾಸ್ತಿ ಹೊತ್ತಿಟ್ಟರು ಬಿಸಿ ಇರುತ್ತೆ ಉಪ್ಪಿಟ್ಟು ಅಂತಂದು ಕುಕ್ಕರಲ್ಲೇ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಅವರೆಕಾಳು ಉಪ್ಪಿಟ್ಟು. ಅವರೆಕಾಳು ಸೀಸನ್ ಆಗಿರೋದ್ರಿಂದ ಈಗ ಎಣ್ಣೆ ಕಾಯೋದಕ್ಕಿಟ್ಟಿದ್ದೀನಿ. ಈಗ ಸಾಸಿವೆ, ಸ್ವಲ್ಪ ಸಾಸಿವೆ ಜೀರಿಗೆ ಹಾಕೋಣ ಇದಕ್ಕೆ. ಸ್ವಲ್ಪ ನೀರುಳ್ಳಿ ದೊಡ್ಡ ದೊಡ್ಡದಾಗಿ ಹೆಚ್ಕೋಬೇಕು ಇದಕ್ಕೆ. ಕರಿಬೇವು ಹಾಕ್ತಾಯಿದ್ದೀನಿ. ನೈಟು ಬಿಸಿ ಉಪ್ಪಿಟ್ಟು ತುಂಬ ಚೆನ್ನಾಗಿರುತ್ತೆ. ನೈಟ್ ಅಡುಗೆ ಮಾಡೋಕ್ಕೆ ಏನಾದರೂ ಹೊರಗಡೆ ಹೋಗಿ ಬಂದಾಗ ಬೇಗನೆ ಹಶ್ವಾಗಿರುತ್ತಲ್ವ, ಆ ಟೈಮ್ನಲ್ಲಿ. ಈಗ ನೋಡಿರಿ, ಮೆಣಸಿನ್ಕಾಯಿ, ಈರುಳ್ಳಿ ದಪ್ಪ ದಪ್ಪ ಹಚ್ಚಿದ್ದೀನಿ ನಾನು. ಸ್ವಲ್ಪ ಮೆಣಸಿನ್ಕಾಯಿ ಜಾಸ್ತಿ ಹಾಕಬೇಕು, ಹಸಿಮೆಣ್ಸಿನ್ಕಾಯಿ. ಸ್ವಲ್ಪ ಖಾರ ಇರಲಿ ಅಂತ ನಾನು ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಉಪ್ಪಿಟ್ಟು. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ. ಈಗ ಅವರೆಕಾಳು ಹಾಕ್ತಾಯಿದ್ದೀನಿ, ಒಂದು ಬಟ್ಲು ಅವರೆಕಾಳು ಹಾಕಿ ತೊಳೆದಿದ್ದು ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಈಗ ಎರಡು ಟೊಮೆಟೊ ಹಾಕ್ತಾಯಿದ್ದೀನಿ. ಅದಕ್ಕೇನೆ ಎಣ್ಣೆಯಲ್ಲೆಲ್ಲ ಸ್ವಲ್ಪ ಫ್ರೈ ಮಾಡೋಣ. ರವೆ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪಿಟ್ಟು ಘಮ ಘಮ ಅಂತ ಇರುತ್ತೆ ರವೆ ಹುರ್ಕೊಂಡ್ರೆ. ಹಾಗೆ ಮಾಡಿದರೆ ಚೆನ್ನಾಗಿರಲ್ಲ ಅಷ್ಟು. ಇಲ್ಲ ದಪ್ಪ ತಳ ಇರೋ ಪಾತ್ರೆಯಲ್ಲಿ ಮಾಡಿದರೆ ಉಪ್ಪಿಟ್ಟು ಯಾವ ಸ್ವಲ್ಪ ಲೇಟಾಗಿ ತಿಂದರೂ ಬಿಸಿ ಇರುತ್ತೆ. ಬಿಸಿ ಉಪ್ಪಿಟ್ಟೆ ಅಲ್ವಾ ಚೆನ್ನಾಗಿರೋದು.
ಈಗ ನಾನು ನೀರು ಹಾಕ್ತಾಯಿದ್ದೀನಿ. ಈಗ ನಾಲ್ಕು ಕಪ್ಪು ಇದರಲ್ಲಿ ರವೆ ತಗೊಂಡಿದ್ದೆ, ಇದಕ್ಕೆ ಎಂಟು ಲೋಟ ನೀರು ಹಾಕ್ತಾಯಿದ್ದೀನಿ. ಎಂಟು ಕಪ್ಪು ನೀರು ಹಾಕೋಣ. ಒಂದಕ್ಕೆ ಎರಡು ಸಾಕು ನೀರು. ಚೆನ್ನಾಗಿರುತ್ತೆ ರವೆ ರವೆ ಉಪ್ಪಿಟ್ಟು, ಇಲ್ಲಾಂದರೆ ಮುದ್ದು ಮುದ್ದೆ ಆಗಿಬಿಡುತ್ತೆ ಉಪ್ಪಿಟ್ಟು. ಅದಕ್ಕೋಸ್ಕರ ಸ್ವಲ್ಪ ಅವರೆಕಾಳು ಬೇಯಬೇಕು ಅಂದರೆ ಇನ್ನೊಂದು ಲೋಟ ಎಕ್ಸ್ಟ್ರಾ ಹಾಕ್ಕೊಳ್ರಿ. ಅವರೆಕಾಳು ಇದರಲ್ಲೇ ಬೇಯಿಸ್ಕೊಳ್ಬೇಕಲ್ಲ, ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಬೆಂದುಬಿಡ್ತವೆ. ಈಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಆಗಲೇ ಸ್ವಲ್ಪ ಹಾಕಿದ್ನಲ್ಲ, ಈಗ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ ಉಪ್ಪು. ಎಲ್ಲ ಮಿಕ್ಸ್ ಮಾಡೋಣ. ಈಗ ಕುದೀತಾ ಇದೆ ನೀರು. ಇನ್ನೊಂದು ಸಾರಿ ಮಿಕ್ಸ್ ಮಾಡೋಣ. ಸ್ವಲ್ಪ ಬೆಂದಿದ್ದಾವಿಲ್ಲ ನೋಡಬೇಕು. ಈಗ ಅವರೆಕಾಳು ಬೆಂದಿದ್ದಾವೆ ಅವರೆಕಾಳು. ಈ ಥರ ಚೆನ್ನಾಗಿ ಕುದಿ ಬರ್ಬೇಕು ನೀರು. ಕೆಲವರು ಇನ್ನೊಂದು ಕಡೆ ನೀರು ಬಿಸಿ ಮಾಡಿಬಿಟ್ಟು ಹಾಕ್ತಾರೆ, ನಾನೇನು ಆ ಥರ ಏನು ಮಾಡಿಲ್ಲ, ಅದಕ್ಕೇ ತಣ್ಣೀರು ಹಾಕಿದ್ದೀನಿ ಒಗ್ಗರಣೆಗೇ. ಕೆಲವರು ಇನ್ನೊಂದು ಸ್ಟವಿನ ಮೇಲೆ ನೀರು ಕಾಯಿಸ್ಬಿಟ್ಟು ಹಾಕ್ತಾರೆ. ಇದು ಕಾಯಿ ತುರಿ ಹಾಕ್ತಾಯಿದ್ದೀನಿ, ತೆಂಗಿನ ತುರಿ ಹಸಿದು ಒಂದೆರಡು ಚಮಚ.
ಐತೆ ಟೀ ಆಮೇಲೆ ಮಾಡು.
ಎಲ್ಲ ಮಿಕ್ಸ್ ಮಾಡೋಣ. ಈ ಥರ ಸ್ವಲ್ಪ ಬೇಯ್ತಾ ಇದ್ದಾವೆ ಅವು ಅವರೆಕಾಳು. ಈಗ ಒಂದು ನಿಂಬೆ ಹೋಳಿಗೆ ಹಿಂಡ್ತಾ ಇದ್ದೀನಿ.
ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಯಾಕಂದರೆ ಕಡ್ಡಿ ಕಡ್ಡಿ ಇರುತ್ತಲ್ವ, ಅದು ಮೇಲೆ ಹಾಕಿದ್ರೆ ಉದುರಿಸಿದ್ರೆ, ಉಪ್ಪಿಟ್ಟಾದ್ಮೇಲೆ ಉದುರಿಸಿದ್ರೆ ಅದೆಲ್ಲ ಬಾಯಿ ಬಾಯಿಗೆ ಸಿಗುತ್ತೆ. ಹಿಂಗೆ ಹಾಕ್ಬಿಟ್ರೆ ಅದರಲ್ಲೇ ಬೆಂದ್ಕೊಬಿಡುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನೆಲ್ಲ ಇದಕ್ಕೆ ಹಾಕ್ಬಿಡ್ತೀನಿ ಬೇಯಬೇಕಾದ್ರೆ. ಈಗ ರವೆ ಹಾಕೋಣ. ಈಗ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಸಣ್ಣಕ್ಕೆ ಮಾಡಿ ರವೆ ಹಾಕಬೇಕು. ಒಂದು ಕೈಯಲ್ಲಿ ರವೆ ಹಾಕಬೇಕು, ಒಂದು ಕೈಯಲ್ಲಿ ತಿರುಗ್ತಾ ಇರಬೇಕು. ಎಲ್ಲ ಮಿಕ್ಸ್ ಮಾಡೋಣ ಚೆನ್ನಾಗಿ. ಈಗ ಅಳ್ಳಬೇಕು ಉಪ್ಪಿಟ್ಟು. ನೀರು ಜಾಸ್ತಿ ಹಾಕಿದರೆ ಕೆಲವು ರವೆ ಹೀರ್ಕೊಳ್ಳುತ್ತೆ, ಕೆಲವು ರವೆ ಹಂಗೆ ಮುದ್ದು ಮುದ್ದೆ ಆಗಿಬಿಡುತ್ತೆ. ಎರಡು ಒಂದು ರವೆಗೆ ಎರಡು ಇಟ್ಟರೆ ಸಾಕು ನೀರು. ಈಗ ಎಲ್ಲ ಗಟ್ಟಿಗೆ ಆಗ್ತಾ ಬಂತು. ಅಳ್ಳಬೇಕು ಇನ್ನೂ ಸ್ವಲ್ಪ, ತಿರುಗ್ತಾನೆ ಇರ್ಬೇಕು ಲಾಸ್ಟಿಗೆ ಒಂದು ಸ್ವಲ್ಪ, ಇಲ್ಲಾಂದರೆ ತಳ ಹಿಡಿದು ಬಿಡುತ್ತೆ. ಎಲ್ಲ ಮಿಕ್ಸ್ ಮಾಡೋಣ. ಈಗ ಅಳ್ಳಿದೆ ನೋಡಿರಿ, ಗಟ್ಟಿ ಆಯಿತು ಉಪ್ಪಿಟ್ಟು. ಈ ಅದಕ್ಕಿದ್ರೆ ಸಾಕು, ಚೆನ್ನಾಗಿರುತ್ತೆ. ಉಪ್ಪಿಟ್ಟು ರೆಡಿ ಆಯಿತು. ಚಟ್ನಿ ಪುಡಿ, ಉಪ್ಪಿನಕಾಯಿ, ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿರಿ ಎಷ್ಟು ಚೆನ್ನಾಗಿದೆ ಉಪ್ಪಿಟ್ಟು, ತುಂಬ ಚೆನ್ನಾಗಿದೆ. ಈ ಥರ ರವೆ ರವೆ ಕಾಣಿಸ್ಬೇಕು ಉಪ್ಪಿಟ್ಟು. ಎಳ್ಳಿಕಾಯಿ ಉಪ್ಪಿನಕಾಯಿ, ಚಟ್ನಿ ಪುಡಿ. Okay, thank you friends.